ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ದಾರಿದೀಪ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ಈ ವಾಹಿನಿಯನ್ನ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ಎಲ್ಲ ವೀಕ್ಷಕರು ಕೂಡ ಈ ವಿಡಿಯೋ ಕೆಳಗಡೆ ಜಾಯಿನ್ ಅನ್ನುವ ಬಟನ್ ಕಾಣ್ತಾ ಇದೆ, ಅದನ್ನ ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೆ ವಿಶೇಷವಾದಂತಹ ವಿಡಿಯೋಗಳನ್ನ ಮಾಡಿ ಇಟ್ಟಿರ್ತೀವಿ, ಹಾಗೆ live ಅನ್ನ ಮಾಡಿ ಇಟ್ಟಿರ್ತೀವಿ. ಅವುಗಳನ್ನ ಕೂಡ ನೀವು ಬೇಗ ವೀಕ್ಷಣೆ ಮಾಡಬಹುದು, ಫಸ್ಟ್ ಪ್ರಯಾರಿಟಿಯಲ್ಲಿ ನೋಡಬಹುದು. ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ಪ್ರತಿ ತಿಂಗಳು ಕೂಡ ನಾವು ಮಂತ್ ಎಂಡಿಗೆ ಒಂದು ಮೊಬೈಲ್ ಫೋನ್ ಅನ್ನ ಗಿಫ್ಟ್ ಆಗಿ ಕೊಡ್ತೀವಿ. ಅಲ್ಲದೆ ಉಳಿದ 9 ರಿಂದ 10 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆಗೆ ಬರುತ್ತೆ. ಬನ್ನಿ, ತಡ ಮಾಡದೆ ಇವತ್ತಿನ ವಿಷಯವನ್ನ ಶುರು ಮಾಡೋಣ. ವೀಕ್ಷಕರೇ, ತುಂಬಾ ಜನ ವೀಕ್ಷಕರು ಕೇಳ್ತಾ ಇದ್ರು, ಗುರುಗಳೇ ನಮಗೆ ತಕ್ಷಣ ಹಣದ ಅವಶ್ಯಕತೆ ಇದ್ದಾಗ ಅತಿ ಶೀಘ್ರದಲ್ಲಿ ನಾವು ಪಡೆದುಕೊಳ್ಳುವಂತಹ ಯಾವುದಾದ್ರೂ ಮನೆಯ ಸುಲಭವಾದಂತಹ ಸರಳ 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 ರೆಮಿಡಿಯನ್ನ ಹೇಳ್ಕೊಡಿ, ಇದಕ್ಕೆ ನಾವು ಖರ್ಚೇ ಮಾಡಬಾರ್ದು, ಫ್ರೀ ಆದಂತ ರೆಮಿಡಿ ಹೇಳ್ಕೊಡಿ ಅಂದ್ರು. ಅದಕ್ಕೋಸ್ಕರ ನಾನಿವತ್ತು ನಿಮ್ಮ ಮುಂದೆ ಪಲಾವ್ ಎಲೆಯ ರೆಮಿಡಿಯನ್ನ ತಗೊಂಡ್ಬಂದಿದ್ದೀನಿ. ಇದಕ್ಕೆ 1 ರೂಪಾಯಿನೂ ಖರ್ಚು ಮಾಡೋದು ಬೇಡ. ಆದ್ರೆ ನೀವು ಎಷ್ಟು ಹಣವನ್ನ ಕೇಳುತ್ತೆ ಅದಕ್ಕಿಂತ ಜಾಸ್ತಿ ಹಣವನ್ನ ಕೊಡುವಂತಹ ಅತ್ಯದ್ಭುತ ಟೆಸ್ಟೆಡ್, ಟ್ರೈಡ್ ಹಾಗೂ ಸಕ್ಸಸ್ಫುಲ್ ರೆಮಿಡಿಯನ್ನ ನಿಮ್ಮ ಮುಂದೆ ಹೇಳ್ಕೊಡಕ್ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಒಂದು ಚಿಕ್ಕ ಅನೌನ್ಸ್ಮೆಂಟ್ ಇದೆ. ಬೆಂಗಳೂರಿನ ಯಲಹಂಕದ ಮುಂದೆ ಶ್ರೀ ದಕ್ಷಿಣ ಕಾಳಿಕಾದೇವಿ ಪೀಠ ಅನ್ನುವ ಅತ್ಯಂತ ಪವರ್ಫುಲ್ ದೇವಸ್ಥಾನ ಇದೆ. ದಕ್ಷಿಣ ಭಾರತದಲ್ಲಿಯೇ ಪ್ರಖ್ಯಾತ ದೇವಸ್ಥಾನ ಇದು. ಇಲ್ಲಿ ಒಂದು ಸಾರಿ ಭೇಟಿ ಕೊಡಿ. ಸರ್ಪದೋಷ, ಸರ್ವದೋಷ, ಮದುವೆ ವಿಳಂಬ ಆಗ್ತಾ ಇದ್ರೆ, ಸಂತಾನ ಇಲ್ಲದವರು, ಅನಾರೋಗ್ಯ ಸಮಸ್ಯೆ, ವ್ಯಾಪಾರ ವ್ಯವಹಾರದಲ್ಲಿ ಅಡಚಣೆ, ಗ್ರಹವಾಸ್ತು ದೋಷ, ಯಾವುದೇ ರೀತಿ ತೊಂದರೆ ಇರಲಿ, ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಇಲ್ಲಿ ಪ್ರತ್ಯಂಗಿರ ಹೋಮ, ಶತ್ರುನಾಶಕ್ಕಾಗಿ ಪ್ರತ್ಯಂಗಿರ ಹೋಮ ನಡೆಯುತ್ತೆ. ಹಾಗೆ ಡಾಕ್ಟರ್ ಅರುಣ್ ಗುರುಜಿ ಅಂತ ಧರ್ಮದರ್ಶಿಗಳಿರ್ತಾರೆ. ಮೊಬೈಲ್ ನಂಬರ್ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ಸಂಪೂರ್ಣ ವಿಳಾಸ ಕೂಡ ಇದೆ. ಸ್ಕ್ರೀನ್ ಶಾಟ್ ತಗೊಂಡ್ಬಿಟ್ಟು ಇಲ್ಲಿಗೆ ಒಂದ್ಸಾರಿ ಹೋಗಿ ಬರೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಷಯವನ್ನ ಆರಂಭ ಮಾಡೋದಾದ್ರೆ ನೋಡಿ, ಹಣಕಾಸಿನ ಸಮಸ್ಯೆ ಅದು ವಿಶೇಷವಾಗಿ ನಮಗೆ ಕೆಲವೊಂದು ಬಾರಿ ತಕ್ಷಣ ಹಣದ ಅವಶ್ಯಕತೆ ಬಂದ್ಬಿಡುತ್ತೆ.
ಇದನ್ನ, ಈ ಒಂದು ರೆಮಿಡಿಯನ್ನ ತಾವು ಕೆಟ್ಟ ಉದ್ದೇಶಕ್ಕಾಗಿ ಬಳಸಬೇಡಿ. ಯಾಕೆ ಅಂದ್ರೆ ಇದ್ರ ಮೇಲೆ ಗುರುಗಳು ಹೇಳಿದ್ದಾರೆ, ಬರೆದ್ಬಿಟ್ರೆ ತಕ್ಷಣ ಹಣ ಬಂದ್ಬಿಡುತ್ತೆ. ಯಾವುದೋ ಒಂದು ನಾವು ಡ್ರಿಂಕ್ಸ್ ಮಾಡೋದಕ್ಕೆ ನಮಗೆ ತಕ್ಷಣಕ್ಕೆ ಹಣ ಬೇಕು, ಅಥವಾ ಯಾವುದೋ ಒಂದು ಜೂಜಾಡೋದಕ್ಕೆ ಹಣ ಬೇಕು, ಅಂಥದ್ದಕ್ಕೆಲ್ಲ ಕೆಟ್ಟದಕ್ಕೆ ಬಳಸಬಾರ್ದು. ಯಾಕೆಂದ್ರೆ ಪ್ರಕೃತಿ ನೋಡಿ, ಯೂನಿವರ್ಸ್, ಪ್ರಕೃತಿ, ಭಗವಂತ ಈ ಎಲ್ಲ ಕೂಡ ಸಹಾಯ ಮಾಡೋದು, ಆಶೀರ್ವಾದ ಮಾಡೋದು ನಮ್ಮ ಉದ್ದೇಶ ನ್ಯಾಯಯುತವಾಗಿದ್ದಾಗ, ಕರೆಕ್ಟ್ ಆಗಿದ್ದಾಗ ಮಾತ್ರ ಇಂಥ ರೆಮಿಡಿಗಳು ವರ್ಕ್ ಆಗತ್ತೆ. ಬಿಟ್ರೆ ಕೆಟ್ಟದ್ದಕ್ಕೆ ತಕ್ಷಣ ಹಣ ಬೇಕು ಅಂತಲ್ಲ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ. ಅದರ ಜೊತೆಗೆ ಮೇಲ್ನೋಟಕ್ಕೆ ಸರಳ ಸುಲಭ ಅನ್ಸಿದ್ರು ಕೂಡ ಮಿರಾಕ್ಯುಲಸ್ ಆಗಿ ಚಮತ್ಕಾರಿ ರೀತಿಯಲ್ಲಿ, ಪವಾಡ ಸದೃಶ ರೀತಿಯಲ್ಲಿ ರಿಸಲ್ಟ್ ಕೊಡುವಂತಹ ಇಂಥ ರೆಮಿಡಿಯನ್ನ ನಿಲ್ಲಿಸೋದು ಬೇಡ. ಎರಡನ್ನೂ ಮಾಡ್ಕೊಳ್ಳೋಣ. ನೋಡಿ, ಈಗ ಉದಾಹರಣೆಗೆ ನಿಮಗೆ ತಕ್ಷಣದ ಹಣದ ಅವಶ್ಯಕತೆ ಬಂದ್ಬಿಟ್ಟಿದೆ. ಯಾರ ಹತ್ರನೂ ನೀವು ಸಾಲ ಇಸ್ಕೊಂಡಿದ್ರಿ, ಅವರಿಗೆ ಈ ಡೇಟ್ಗೆ ನೀವು ಕೊಡ್ಲೇಬೇಕು, ಇನ್ನೊಂದು 4-5 ದಿವಸಕ್ಕೋ ವಾರಕ್ಕೋ 10 ದಿವಸಕ್ಕೋ ಕೊಡ್ಲೇಬೇಕು. ಅವರು ನಿಮಗೆ ರಿಮೈಂಡರ್ ಹಾಕ್ತಾ ಇದ್ದಾರೆ, ನನಗೆ ನಾನು ಕೊಟ್ಟಂತ ಹಣ ವಾಪಸ್ ಕೊಡಿ, ಇನ್ನ ವಾರ ಬಿಟ್ಟು ಬರ್ತೀನಿ ನಿಮ್ಮ ಮನೆಗೆ, ಅಥವಾ ಈ ಗೂಗಲ್ ಪೇ ಫೋನ್ ಪೇಗೆ ಹಣ ಕಳಿಸ್ಬಿಡಿ, ಈ ರೀತಿಯಾಗಿ ರಿಮೈಂಡ್ ಮಾಡ್ತಾ ಇರ್ತಾರೆ. ನಿಮಗೆ ದಿಕ್ಕೇ ತೋಚೋದಿಲ್ಲ, ಅಷ್ಟು ಹಣ ಹೆಂಗೆ ಹೊಂದಿಸ್ಲಿ, ನಾನು ಎಲ್ಲಿಂದ ತರಲಿ, ಡೇಟ್ ಬೇರೆ ಹತ್ರ ಬರ್ತಾ ಇದೆ, ಈ ರೀತಿಯ ಟೆನ್ಷನ್ ಇದ್ದಾಗ, ಅಥವಾ ಮಕ್ಕಳ ಸ್ಕೂಲ್ ಫೀಸ್ ಕಟ್ಟಬೇಕು, ಕಾಲೇಜ್ ಫೀಸ್ ಕಟ್ಟಬೇಕು, ಹಣನೇ ಹೊಂದಾಣಿಕೆ ಆಗ್ತಾ ಇಲ್ಲ, ಲಾಸ್ಟ್ ಡೇಟ್ ಬೇರೆ ಕೂಡ ಬರ್ತಾ ಇದೆ, ಹೆಂಗ್ ಹೊಂದಾಣಿಕೆ ಮಾಡ್ಲಿ ಅಂತ ಟೆನ್ಷನ್ ನಲ್ಲಿದ್ದಾಗ, ಯಾವ್ದಾದ್ರೂ ಸಡನ್ ಆಸ್ಪತ್ರೆಯ ಎಕ್ಸ್ಪೆನ್ಸಸ್, ವೈದ್ಯಕೀಯ ವೆಚ್ಚಗಳು ಅಲ್ಲಿ ಕಟ್ಟಲೇಬೇಕು ಅನ್ನುವ ಅನಿವಾರ್ಯ ಸ್ಥಿತಿ ಇದ್ದಾಗ, ಹಾಗೆ ಇನ್ನೂ ಸುಮಾರು ಹಣದ ಸಮಸ್ಯೆಗಳು, ಕೆಲವೊಂದ್ಸಲ ಮನೆ EMI ತುಂಬಾ ಪೆಂಡಿಂಗ್ ಇರುತ್ತೆ, ಇನ್ನೇನು ಮನೆ ಮಾರಾಟಕ್ಕೆ ಹರಾಜಿಗೆ ಬಂದ್ಬಿಡುತ್ತೆ, ತುಂಬಾ ಸಂದಿಗ್ಧ ಪರಿಸ್ಥಿತಿಗಳು ಬಂದ್ಬಿಡುತ್ತೆ ಜೀವನದಲ್ಲಿ, ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ. ಅಂದ್ರೆ ನಾನು ಸ್ಟೇಟಸ್ ಅಲ್ಲಿ ಹೇಳ್ತಾ ಇದ್ದೀನಿ, ಎಂತಹ ನಾವು ಮಧ್ಯಮ ವರ್ಗದವರಿರ್ಲಿ ಅಥವಾ ಕೆಳ ಮಧ್ಯಮ ವರ್ಗದವರಿರ್ಲಿ ಅಥವಾ ಶ್ರೀಮಂತರಿರ್ಲಿ, ತುಂಬಾ ದೊಡ್ಡ ಶ್ರೀಮಂತರು ಕೂಡ ಇರ್ಲಿ, ಅವರವರ ಜೀವನ ಶೈಲಿಗೆ ತಕ್ಕ ಹಾಗೆ ಹಣಕಾಸಿನ ಅವಶ್ಯಕತೆ ಹೆಂಗ್ ಬರುತ್ತೆ ಅಂತ ಹೇಳಕ್ಕಾಗಲ್ಲ. 5,000ದಲ್ಲೂ ಬರಬಹುದು, 1,000ದಲ್ಲೂ ಬರಬಹುದು, 500 ರೂಪಾಯಿಯಲ್ಲೂ ಅವಶ್ಯಕತೆ ಬರಬಹುದು, ಅಥವಾ ದೊಡ್ಡ ದೊಡ್ಡವರಿಗೆ ಲಕ್ಷಾಂತರ ಕೋಟ್ಯಾಂತರದಲ್ಲೂ ತಕ್ಷಣ ಹಣದ ಅವಶ್ಯಕತೆ ಬಂದ್ಬಿಡ್ಬೋದು. ಹಾಗಾಗಿ ಈ ಪಲಾವ್ ಎಲೆ ಏನಿದೆ ತಾವು ನೋಡ್ತಾ ಇದ್ದೀರಿ, ಅಖಂಡಿತ ಅಂದರೆ ಯಾವುದೇ ರೀತಿ ಕಟ್ಟಾಗಿರಬಾರ್ದು, ಕೀಟ ತಿಂದಿರಬಾರ್ದು, ಏನಾದ್ರೂ ಹರಿದಿರಬಾರ್ದು, ಮುರಿದಿರಬಾರ್ದು, ನೀಟಾಗಿರುವಂತಹ ಒಂದು ಪಲಾವ್ ಎಲೆಯನ್ನ ತಗೊಳ್ಳಿ. ಇದರ ಮೇಲೆ ನಿಮಗೆ ಎಷ್ಟು ಹಣಕಾಸಿನ ಅವಶ್ಯಕತೆ ಇದೆ ಅಷ್ಟು ಹಣಕಾಸಿನ ಅವಶ್ಯಕತೆಯನ್ನ ಇದನ್ನ ಬರಿಬೇಕಾಗತ್ತೆ. ಯಾವ ಕಲರ್ ಪೆನ್ನು? ಗ್ರೀನ್, ಹಸಿರು ಕಲರ್ ಸ್ಕೆಚ್ ಪೆನ್ನಿಂದ. ನಿಮಗೆ 5,000 ಹಣಕಾಸಿನ ಅವಶ್ಯಕತೆ ಇದ್ರೆ 5,000 ರೂಪಾಯಿ ಅಂತ ಬರೀರಿ. ಇದ್ರ ಮೇಲೆ ಬೇರೆ ಏನು ಬರೆಯಕ್ಕೆ ಹೋಗ್ಬೇಡಿ.
ನನಗೆ ಅರ್ಜೆಂಟಾಗಿ 5,000 ಬೇಕು, ನನ್ನ ವಿಶು ಏನು ಬೇಡ, ಎಷ್ಟು ದುಡ್ಡು ಬೇಕು ಅಷ್ಟು ದುಡ್ಡನ್ನು ನಂಬರನ್ನು ಬರೀರಿ. 5,000, 10,000, 50,000, 1 ಲಕ್ಷ, 2 ಲಕ್ಷ, 5 ಲಕ್ಷ, 10 ಲಕ್ಷ, 1 ಕೋಟಿ, ನಿಮಗೆ ಎಷ್ಟು ಹಣಕಾಸಿನ ಅಗತ್ಯ ಇದೆ ಆ ಹಣವನ್ನು ನಂಬರಲ್ಲಿ ಮಾತ್ರ ಬರಿಬೇಕು ಅಷ್ಟೇ, ಬೇರೆ ಏನೂ ಇಲ್ಲ. ಅಂಕಿಯಲ್ಲಿ, ನಂಬರ್ಸಲ್ಲಿ ಬರೀರಿ, ಸಂಖ್ಯೆಯಲ್ಲಿ. ಅದನ್ನು ಬರೆದು ಬಿಟ್ಟು ಇದನ್ನು ಯಾವ ಸಮಯದಲ್ಲಾದರೂ ಮಾಡಬಹುದು. ಬೆಳಗ್ಗೆ ಮಾಡಿ, ಮಧ್ಯಾಹ್ನ ಮಾಡಿ, ಸಂಜೆ ಮಾಡಿ, ರಾತ್ರಿ ಮಾಡಿ, ಯಾವ ಸಮಯದಲ್ಲಾದರೂ ಮಾಡಿ. ದೇವರ ಮನೆ ಎದುರುಗಡೆ ಕೂತ್ಕೊಂಡು ಮಾಡಿ, ಮನೆಯ ಹಾಲಲ್ಲಿ ಕೂತ್ಕೊಂಡು ಮಾಡಿ. ಬೆಡ್ರೂಮ್ ಬೇಡ, ಬೆಡ್ರೂಮ್ ಬಿಟ್ಟು ಮನೆಯ ಹಾಲ್ ಅಥವಾ ದೇವರ ಮನೆ ಮುಂದೆ ಮಾಡಿ. ಏನು ಮಾಡಿ, ನಿಮಗೆ ತಕ್ಷಣ ಹಣದ ಅವಶ್ಯಕತೆ ಇದ್ದಾಗ ಒಂದು ಪಲಾವ್ ಎಲೆ ತಗೊಳ್ಳಿ, ಒಂದು ಹಸಿರು ಕಲರ್ ಗ್ರೀನ್ ಸ್ಕೆಚ್ ಪೆನ್ ತಗೊಳ್ಳಿ, ಇದ್ರ ಮೇಲೆ ಎಷ್ಟು ಹಣ ಬೇಕು ಹಣ ಬರೀರಿ. ಬರೆದ್ಬಿಟ್ಟು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಇದರ ಮೇಲೆ ಈ ಚಕ್ಕೆಯ ಪುಡಿ ಅಂತ ಬರುತ್ತೆ ನೋಡಿ, ಸಿನಿಮನ್ ಸ್ಟಿಕ್ ಅಂತ ಹೇಳ್ತೀವಿ, ಎಲ್ಲರ ಅಡುಗೆ ಮನೆಯಲ್ಲಿರುತ್ತೆ. ಇದ್ರ ಪುಡಿ ಸಿಗುತ್ತೆ ನಿಮಗೆ ಗ್ರೋಸರಿ ಸ್ಟೋರಲ್ಲಿ, ಇಲ್ಲ ಅಂದ್ರೆ ಮಿಕ್ಸಿಯಲ್ಲಿ ಈ ಚಕ್ಕೆಯನ್ನು ಹಾಕಿ ಪುಡಿ ಕೂಡ ಮಾಡ್ಕೋಬಹುದು. ಚಕ್ಕೆಯ ಪುಡಿ ಮಾಡ್ಕೊಂಡ ನಂತರ ಈ ಚಕ್ಕೆಯ ಪುಡಿಯನ್ನ ನೀವೇನಿಲ್ಲಿ ಸಂಖ್ಯೆ ಬರ್ದಿರ್ತೀರಿ, ಎಷ್ಟು ಹಣ ಬೇಕು ಅದರ ಮೇಲೆ ಆ ಚಕ್ಕೆಯ ಪುಡಿಯನ್ನ ಉದುರಿಸ್ಬಿಡಿ. ಚಕ್ಕೆಯ ಪುಡಿಯನ್ನು ಉದುರಿಸಿದ ನಂತರ ಇದನ್ನ ಮಡಚಬೇಕು. ಮಡಚಿಬಿಟ್ಟು ಒಂದು ಲವಂಗದಿಂದ ಪಾನ್ ರೀತಿ ರೆಡಿ ಮಾಡ್ಕೋಬೇಕು. ನೋಡಿ, ನಾನು ರೆಡಿ ಮಾಡ್ಕೊಂಡ್ ಬಂದಿದ್ದೀನಿ, ಅದರದ್ದು ಸ್ಯಾಂಪಲ್ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಈ ಪಲಾವ್ ಎಲೆ ಒಳಗಡೆ ನಾನೀಗ ಯಾವುದೋ ಒಂದು ಅಮೌಂಟ್ ಬರ್ದಿದ್ದೀನಿ, ಇಷ್ಟು ಹಣ ಬೇಕು ಅಂತ ಹೇಳಿ ಉದಾಹರಣೆಗೆ ಬರ್ದಿದ್ದೀನಿ. ಅದರ ಮೇಲೆ ಚಕ್ಕೆಯ ಪುಡಿಯನ್ನ ಉದುರಿಸಿದ್ದೀನಿ. ಆಮೇಲೆ ಒಂದು ಲವಂಗ, ಹೂವಿರುವಂತಹ ಲವಂಗವನ್ನ ತಗೊಂಡು ಚುಚ್ಚಿದ್ದೀನಿ. ಸೊ ಆವಾಗ ಇದು ಈ ರೀತಿ ಆಗತ್ತೆ ನೋಡಿ, ಈ ರೀತಿ ಆಗತ್ತೆ. ಅದಾದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂದ್ರೆ, ಒಂದು ಮಣ್ಣಿನ ಹಣತೆಯನ್ನ ತಗೋಬೇಕು. ದೊಡ್ಡದಾದಂಥ ಮಣ್ಣಿನ, ನಾನು ಚಿಕ್ಕದ ಇಲ್ಲಿ ಯಾವುದು ಅವೈಲೇಬಲ್ ಇದೆ ತೋರಿಸ್ತಾ ಇದ್ದೀನಿ. ದೊಡ್ಡ ಮಣ್ಣಿನ ಹಣತೆಯನ್ನ ತಗೊಳ್ಳಿ. ಆ ಮಣ್ಣಿನ ಹಣತೆಯ ಈ ಪಲಾವೆಲೆಯನ್ನ ಇಡೋದಕ್ಕಿಂತ ಮುಂಚಿತವಾಗಿ ಕೆಳಗಡೆ ಒಂದು 2-3 ಭೀಮಸೇನಿ ಕರ್ಪೂರ ಹಾಕ್ಬೇಕು. ಈ ರೀತಿ ಕೆಮಿಕಲ್ ಕರ್ಪೂರ ಹಾಕಿದ್ರೆ ವರ್ಕ್ ಆಗೋದಿಲ್ಲ. ಮನೆಯಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಇದನ್ನ ಬಳಸ್ತಿರ್ತಾರೆ, ಇದು ವರ್ಕ್ ಆಗೋದಿಲ್ಲ. ಭೀಮಸೇನಿ ಕರ್ಪೂರ ಅಂತ ಸಿಗುತ್ತೆ ನಿಮಗೆ, ಅದು ಹೇಗಿರುತ್ತೆ ತೋರಿಸ್ತೀನಿ. ಅಂಗಡಿಗಳಲ್ಲೂ ಸಿಗುತ್ತೆ, ಆನ್ಲೈನ್ನಲ್ಲೂ ಸಿಗುತ್ತೆ, ಈ ರೀತಿಯ ಡಬ್ಬದಲ್ಲಿ ಸಿಗುತ್ತೆ ನೋಡಿ. ಭೀಮಸೇನಿ ಕರ್ಪೂರ ಅಂದ್ರೆ ಪಚ್ಚ ಕರ್ಪೂರ ಅಂತ ಹೇಳ್ತೀವಿ. ಕೆಮಿಕಲ್ ಮಿಕ್ಸ್ ಇಲ್ಲದ ಪ್ಯೂರ್ ಕರ್ಪೂರ ನೋಡಿ, ಈ ರೀತಿಯಾಗಿರುತ್ತೆ, ಟ್ರಾನ್ಸ್ಪರೆಂಟ್ ಆಗಿರುತ್ತೆ ನೋಡಿ. ನೋಡಿ, ದೊಡ್ಡ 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 ಕರ್ಪೂರದ ಬಿಲ್ಲೆಗಳಿರುತ್ತೆ. ಇದಕ್ಕೆ ಭೀಮಸೇನಿ ಕರ್ಪೂರ ಅಂತ ಹೇಳ್ತಾರೆ, ಅಥವಾ ಪಚ್ಚ ಕರ್ಪೂರ ಅಂತ ಕೂಡ ಹೇಳ್ತಾರೆ. ನೋಡಿ, ತೋರಿಸ್ತಾ ಇದ್ದೀನಿ. ಈ ರೀತಿಯ ಭೀಮಸೇನಿ ಕರ್ಪೂರವನ್ನ ಒಂದು ದೊಡ್ಡ ಮಣ್ಣಿನ ಹಣತೆಯಲ್ಲಿ ತಗೊಂಡ್ಬಿಟ್ಟು ಕೆಳಗಡೆ ಒಂದು 6 ಭೀಮಸೇನಿ ಕರ್ಪೂರ, 2 3 ಎಷ್ಟು ಅಷ್ಟು, ಮೇಲ್ಗಡೆ ಇದನ್ನ ನೀವು ಹಣ ಬರೆದಂತಹ ಪಲಾವ್ ಎಲೆ, ಲವಂಗವನ್ನ ಚುಚ್ಚಿ ರೆಡಿ ಮಾಡಿದಂತಹ ಒಂದು ಸಿನಿಮನ್ ಸ್ಟಿಕ್, ಚಕ್ಕೆಯ ಪುಡಿಯನ್ನ ಉದುರಿಸಿ ಅದರ ಮೇಲೆ ಲವಂಗ ಚುಚ್ಚಿ ರೆಡಿ ಮಾಡಿದಂತಹ ಪಲಾವ್ ಎಲೆ. ಆಮೇಲೆ ಅದರ ಮೇಲೆ ಕೂಡ ಈ ಪಲಾವ್ ಎಲೆ ಮೇಲೆ ಕೂಡ ಭೀಮಸೇನಿ ಕರ್ಪೂರವನ್ನ ಮತ್ತೆ ಇರಿಸ್ಬೇಕು. ನೋಡಿ, ನಾನೊಂದು 2-3 ಸ್ಯಾಂಪಲ್ಗೆ ಇಡ್ತಾ ಇದ್ದೀನಿ, ಇದ್ರ ಮೇಲೆ ತೋರಿಸ್ತೀನಿ. ಕೆಳಗಡೆನೂ ಕೂಡ ಭೀಮಸೇನಿ ಕರ್ಪೂರ ಇಟ್ಟಿದ್ದೀನಿ. ಇದ್ರ ಮೇಲೆ ಎಲೆ, ನಾವು ಅಮೌಂಟ್ ಎಷ್ಟು ಅವಶ್ಯಕತೆ ಇದೆ ಅಂತ ಬರ್ದಿರ್ತೀವಲ್ಲ ಅದ್ರದ್ದು ಎಲೆ, ಮೇಲ್ಗಡೆ ಮತ್ತೆ ಭೀಮಸೇನಿ ಕರ್ಪೂರ ಇಡ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಕೆಳಗಡೆನೂ ಭೀಮಸೇನಿ ಕರ್ಪೂರ ಇದೆ, ಸೆಂಟ್ರಿಗೆ ಪಲಾವ್ ಎಲೆ ಇದೆ, ನಂಬರ್ ಎಷ್ಟು ಹಣದ ಅವಶ್ಯಕತೆ ಇದೆ ಅಂತ ಅದನ್ನು ಬರ್ದಿಟ್ಟಿದ್ದು, ಮೇಲ್ಗಡೆ ಕರ್ಪೂರ ಇದೆ, ಮತ್ತೆ ಇಟ್ಟಿದ್ದೀನಿ. ಇದನ್ನ ಸುಟ್ಟು ಬಿಡಬೇಕು, ಬೆಂಕಿ ಕಡ್ಡಿಯಿಂದ ಸುಟ್ಟು. ಆಮೇಲೆ ಇದರಿಂದ ಬರುವಂತಹ ಬೂದಿಯನ್ನ ಮನೆ ಹತ್ತಿರ ಶುದ್ಧವಾದ ಹರಿಯುವ ನೀರಿದ್ರೆ ಅದ್ರ ಒಳಗಡೆ ಬಿಡಬೇಕು, ಅಥವಾ ಯಾವುದಾದ್ರೂ ಮರದ ಕೆಳಗಡೆ, ಯಾರೂ ತುಳಿಯದ ಮರದ ಕೆಳಗಡೆ ಹಾಕಿ ಬಂದು ಬಿಡಿ, ಮುಗೀತು ಅಷ್ಟೇ. ಕೈಕಾಲು ತೊಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಮುಖ ತೊಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಿಂಪಲ್ ರೆಮಿಡಿ ಮುಗಿದೋಯ್ತು, ಕ್ಲಿಯರ್, ತುಂಬಾ ಸಿಂಪಲ್ ಆಗಿದೆ. ಕೆಲವೊಬ್ಬರಿಗೆ ಇದನ್ನ ಮಾಡಿ ಬಂದ ದಿನವೇ ಹಣ ಬರುತ್ತೆ, ಇನ್ನ ಕೆಲವೊಬ್ಬರಿಗೆ 2 ದಿವಸ, 3 ದಿವಸ, 4 ದಿವಸ, 5 ದಿವಸ, 6 ದಿವಸ, 7 ದಿವಸ, ಹೀಗೆ ಅಷ್ಟರೊಳಗಡೆ ನಿಮಗೆ ಎಷ್ಟು ಹಣದ ಅವಶ್ಯಕತೆ ಇರುತ್ತೆ ವ್ಯವಸ್ಥೆ ಆಗೇ ಬಿಡುತ್ತೆ. ಆ ರೀತಿಯಾಗಿ ನೀವು ಅಫರ್ಮೇಷನ್ ಮಾಡ್ಕೋಬೇಕು. ಕ್ವಶನ್ ಮಾರ್ಕ್ ಇಡಬಾರ್ದು ಯೂನಿವರ್ಸ್ಗೆ, ಇದನ್ನ ಮಾಡ್ಕೊಂಡಿದ್ದೀನಿ ಆಗುತ್ತಾ ಅಥವಾ ಬರ್ಬಹುದಾ ಬರ್ಲಿಕ್ಕಿಲ್ವಾ, ಈ ರೀತಿ ಕನ್ಫ್ಯೂಸ್ಡ್ ಸ್ಟೇಟ್ ಆಫ್ ಮೈಂಡ್ ಅಲ್ಲಿ ಇರಬಾರ್ದು. ಕ್ಲಿಯರಿಟಿ ಇರಬೇಕು. ಇದನ್ನ ಮಾಡಿದ್ದೀನಿ, ನನಗೆ ಯೂನಿವರ್ಸ್ ಆಶೀರ್ವಾದ ಮಾಡುತ್ತೆ, ನನಗೆ ಹಣ ಬಂದೇ ಬರುತ್ತೆ, ಹಣ ಬಂದಿದೆ. ಅಡ್ವಾನ್ಸ್ಡ್ ಅಫರ್ಮೇಷನ್ ಮಾಡ್ಕೊಳ್ಳಿ, ಡೆಫಿನೆಟ್ ಆಗಿ ವರ್ಕ್ ಆಗುತ್ತೆ. ಮೆಸೇಜ್ ಮಾಡ್ತೀರಾ. ಪಾಪ ಮಕ್ಕಳ ಸ್ಕೂಲ್ ಫೀಸ್ ಕಟ್ಟೋದಕ್ಕೆ, ಕಾಲೇಜ್ ಫೀಸ್ ಕಟ್ಟೋದಕ್ಕೆ, ವೈದ್ಯಕೀಯ ಒಂದು ಚಿಕಿತ್ಸೆಗೆ ಅಗತ್ಯತೆ ಇದ್ದಾಗ ಮನೆ ಹರಾಜಿಗೆ ಬಂದ್ಬಿಟ್ಟಿರುತ್ತೆ, ಅಥವಾ ಸೈಟು EMI ಕಟ್ಲಾರ್ದೆ, ಕಾರ್ EMI ಕಟ್ಲಾರ್ದೆ, ಹೀಗೆ ಸಾಕಷ್ಟು ತಕ್ಷಣದ ಹಣದ ಅವಶ್ಯಕತೆ ಇರುತ್ತೆ. ಅಥವಾ ಯಾರ್ದೋ ಹತ್ರ ದುಡ್ಡು ಇಸ್ಕೊಂಡಿರ್ತೀವಿ, ಅವ್ರಿಗೆ ಕೊಡಕ್ಕಾಗ್ತಿರೋದಿಲ್ಲ, ಆ ಕಡೆಯಿಂದ ಜಾಸ್ತಿ ಪ್ರೆಷರ್ ಇರುತ್ತೆ. ಸುಮಾರು ಸಂದರ್ಭಗಳಲ್ಲಿ ಬಂದಾಗ ತಕ್ಷಣ ಪಲಾವ್ ಎಲೆ ರೆಮಿಡಿ ಮಾಡ್ಕೊಳ್ಳಿ, ನಿಮ್ಮನ್ನ ಕೈ ಹಿಡಿಯುತ್ತೆ, ಕಾಪಾಡುತ್ತೆ, ಹಣದ ಅಡ್ಜಸ್ಟ್ಮೆಂಟ್ ಆಗುತ್ತೆ.
ಭಗವಂತನ ಆಶೀರ್ವಾದ ಆಗುತ್ತೆ. ಅದ್ಭುತ ರೆಮಿಡಿ ಹೇಳ್ಕೊಟ್ಟಿದ್ದೀನಿ. ಈ ರೆಮಿಡಿಯನ್ನ ನಿಮ್ಮ ಒಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಸ್ನೇಹಿತರು, ಸಂಬಂಧಿಕರು, ರಿಲೇಟಿವ್ಸ್ ಎಲ್ರಿಗೂ ತೋರಿಸಿ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಭಗವಂತನನ್ನು ಕೇಳ್ತಾ ಇದ್ದೀನಿ. ಹಾಗೆ ನಿಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ವೀಕ್ಷಕರೇ, ನಮ್ಮ ತಂಡ ಸ್ಮಿತಾಸ್ ಕಿಚನ್ ಎನ್ನುವ ವಾಹಿನಿಯನ್ನು ಆರಂಭ ಮಾಡಿದೆ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಅಂತ ಚಾನಲ್ ಇದೆ, ಅದನ್ನ ನೋಡಿ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ, ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಫುಡ್ ಕಲರ್, ಅಜಿನೋಮೋಟೋ ಏನೂ ಬಳಸದೆ ಹಳೆಯ ಪುರಾತನ ಅಡಿಗೆಗಳು, ಸಾಂಪ್ರದಾಯಿಕ ನಮ್ಮ ಅಜ್ಜ ಅಜ್ಜಿ ಕಾಲದ ಅಡಿಗೆಗಳನ್ನು ಮಾಡಿ ತೋರಿಸ್ತಾರೆ. ತುಂಬಾ ಹೆಲ್ದಿ ಅಡಿಗೆಗಳು. ಆ ಚಾನಲ್ ಅನ್ನು ಒಮ್ಮೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ, ಪ್ರೋತ್ಸಾಹ ಮಾಡಿ, ಅದು ಆ ಚಾನಲ್ ಅನ್ನು ಕೂಡ ಬೆಂಬಲ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ₹1 ಕೂಡ ಖರ್ಚು ಮಾಡಬೇಡಿ, ₹1 ಯಾರಿಗೂ ಕೊಡೋದು ಬೇಡ. ಮನೆಯಲ್ಲೇ ಸಿಗುವಂತ, ಅದರಲ್ಲೂ ವಿಶೇಷವಾಗಿ ಅಡಿಗೆ ಮನೆಯಲ್ಲೇ ಸಿಗುವಂತ ವಸ್ತುಗಳನ್ನು ಇಟ್ಕೊಂಡು ನಾವು ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸ್ಕೋಬಹುದು ಅಂತ ರೆಮಿಡಿಗಳನ್ನ ಪ್ರತಿದಿನ ಸಂಜೆ ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ, ನಿಮ್ಮ ನೆಚ್ಚಿನ ವಾಹಿನಿ ಜೀತ್ ಮೀಡಿಯಾದಲ್ಲಿ, ನಿಮ್ಮ ನೆಚ್ಚಿನ ದಾರಿದೀಪ ಕಾರ್ಯಕ್ರಮದಲ್ಲಿ ಹೇಳಕ್ ಬರ್ತಿರ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ಕಾರ್ಯಕ್ರಮವನ್ನ, ಈ ವಿಡಿಯೋವನ್ನ ಎಲ್ಲರೊಟ್ಟಿಗೂ ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ.